ಬಳ್ಳಾರಿಯಲ್ಲಿ ಮೊನ್ನೆ ರಾತ್ರಿ ನಡೆದಂತಹ ಸಂಘರ್ಷಕ್ಕೆ ಸಂಬಂಧಿಸಿದಂತೆ ಪೊಲೀಸರು ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಈ ಮಧ್ಯೆ ದೂರು ಪ್ರತಿದೂರುಗಳು ಕೂಡ ದಾಖಲಾಗ್ತಾ ಇದ್ದಾವೆ. ಒಂದು ಕಡೆ ಜನಾರ್ದನ್ ರೆಡ್ಡಿ ಟೀಮ್ ದೂರು ದಾಖಲಿಸಿದ್ರೆ, ಮತ್ತೊಂದು ಕಡೆ ಭರತ್ ರೆಡ್ಡಿ ಟೀಮ್ ಕೂಡ ಪ್ರತಿದೂರನ್ನು ದಾಖಲಿಸ್ತಾ ಇದೆ. ಭರತ್ ರೆಡ್ಡಿ ಸೇರಿ 22 ಜನರ ವಿರುದ್ಧ FIR ದಾಖಲಾಗಿದೆ. ಒಂದು FIR ಅಲ್ಲಿ, ಮತ್ತೊಂದರಲ್ಲಿ 41 ಜನರ ವಿರುದ್ಧ ಮತ್ತೊಂದು FIR ದಾಖಲಾಗಿದೆ. ಶಾಸಕ ಭರತ್ ರೆಡ್ಡಿ ಅವರ ತಂದೆ ಮಾಜಿ ಶಾಸಕ ಸೂರ್ಯನಾರಾಯಣ ರೆಡ್ಡಿ ಇವರ ವಿರುದ್ಧ FIR ದಾಖಲಾಗಿದೆ. ಜನಾರ್ದನ್ ರೆಡ್ಡಿಯವರ ಮನೆ ಕೆಲಸದ ವ್ಯಕ್ತಿ ಕೊಟ್ಟಿರುವಂತಹ ದೂರಿನ ಆಧಾರದ ಮೇಲೆ FIR ಆಗಿರೋದು. ಶಸ್ತ್ರಾಸ್ತ್ರ ಕಾಯ್ದೆ, ದಲಿತ ದೌರ್ಜನ್ಯ ತಡೆ ಕಾಯ್ದೆಯ ಅಡಿಯಲ್ಲಿ ಕೇಸು ದಾಖಲಾಗಿದೆ. ಜನಾರ್ದನ್ ರೆಡ್ಡಿಯವರ ಮನೆಯ ಕೆಲಸದ ವ್ಯಕ್ತಿ ನಾಗರಾಜ್ ಎಂಬುವರು ಕೊಟ್ಟಿರುವಂತಹ ದೂರಿನ ಆಧಾರದ ಮೇಲೆ ಒಂದು FIR ದಾಖಲಾಗಿದ್ರೆ, ಮತ್ತೊಂದು FIR Janardhan Reddy ಅವರು ಕೊಟ್ಟಿರುವಂತಹ ದೂರಿನ ಆಧಾರದ ಮೇಲೆ ಮತ್ತೊಂದು FIR ದಾಖಲಾಗಿದೆ. ಆ FIR ಅಲ್ಲಿ ಶಸ್ತ್ರಾಸ್ತ್ರ ಕಾಯ್ದೆಯ ಅಡಿಯಲ್ಲಿ ದೂರು ದಾಖಲಾಗಿದೆ. ಮತ್ತೊಂದು BNS section 109 ಅಂದ್ರೆ ಕೊಲೆ ಯತ್ನ ಆರೋಪದಡಿ ಕೇಸು ದಾಖಲಾಗಿದೆ. ಒಟ್ಟು 2 FIRಗಳು ಜನಾರ್ದನ್ ರೆಡ್ಡಿ ಟೀಮ್ ಕೊಟ್ಟಿರೋದು ಅಥವಾ ಅವರು ಕೊಟ್ಟಿರುವಂತ ದೂರು, 2 FIRಗಳು. ಒಂದು ಜನಾರ್ದನ್ ರೆಡ್ಡಿಯವರ ಮನೆ ಕೆಲಸದ ವ್ಯಕ್ತಿ ಅವರು ಕೊಟ್ಟಿರುವಂತ ದೂರು, ಅಂದ್ರೆ ಭರತ್ ರೆಡ್ಡಿ, ಸೂರ್ಯನಾರಾಯಣ್ ರೆಡ್ಡಿ, ಪ್ರತಾಪ್ ರೆಡ್ಡಿ ಇವರ ಪ್ರಚೋದನೆಗೊಳಗಾದಂತ ಒಂದು ಗುಂಪು ಜನಾರ್ದನ್ ರೆಡ್ಡಿಯವರ ಮನೆಯ ಮೇಲೆ ದಾಳಿ ಮಾಡಿದೆ. ದಾಳಿ ಮಾಡಿದಂತ ಸಂದರ್ಭದಲ್ಲಿ ನನ್ನನ್ನು ಅವಾಚ್ಯವಾಗಿ ನಿಂದಿಸಿದೆ, ನನ್ನ ಜಾತಿಯನ್ನು ಉಲ್ಲೇಖಿಸಿ ನಿಂದನೆ ಮಾಡಿದ್ದಾರೆ ಅಂತ ನಾಗರಾಜ್ ಅನ್ನುವಂಥ ವ್ಯಕ್ತಿ ದೂರು ಕೊಟ್ಟಿದ್ದಾರೆ. ಆ ದೂರಿನ ಆಧಾರದ ಮೇಲೆ ಶಸ್ತ್ರಾಸ್ತ್ರ ಕಾಯ್ದೆ ಅಂದ್ರೆ ಗನ್ಗಳನ್ನು ಬಳಸಲಾಗಿದೆ ಅನ್ನೋದು ದೂರಿನಲ್ಲಿ ಉಲ್ಲೇಖ. ಎರಡನೆಯದ್ದು ದಲಿತ ದೌರ್ಜನ್ಯ ತಡೆ ಕಾಯ್ದೆ. ಯಾಕಂತಂದ್ರೆ ದೂರು ಕೊಟ್ಟಂತ ನಾಗರಾಜ್ ವಾಲ್ಮೀಕಿ ಸಮುದಾಯಕ್ಕೆ ಸೇರಿದವರು. ಸೊ ದಲಿತ ದೌರ್ಜನ್ಯ ತಡೆ ಕಾಯ್ದೆ ಜೊತೆಗೆ ಗಲಭೆ, ಹಲ್ಲೆ, ಗುಂಪು ಕಟ್ಟೋದು, ಅಕ್ರಮ ಕೂಟ ಸೇರ್ಕೊಳ್ಳೋದು, ಈ ರೀತಿ ವಿವಿಧ ಸೆಕ್ಷನ್ಗಳ ಅಡಿಯಲ್ಲಿ ಒಟ್ಟು 41 ಜನರ ವಿರುದ್ಧ FIR ದಾಖಲಾಗಿದೆ. ಭರತ್ ರೆಡ್ಡಿ, ಸೂರ್ಯನಾರಾಯಣ್ ರೆಡ್ಡಿ ಮತ್ತು ಭರತ್ ರೆಡ್ಡಿ ಅವರ ಚಿಕ್ಕಪ್ಪ ಪ್ರತಾಪ್ ರೆಡ್ಡಿ ಸೇರಿ ಬೇರೆ ಬೇರೆ ಕಾಂಗ್ರೆಸ್ನ ಕಾರ್ಯಕರ್ತರ ವಿರುದ್ಧ ಕೇಸು ದಾಖಲಾಗಿದೆ. ಮತ್ತೊಂದು ಕಡೆಯಲ್ಲಿ ಜನಾರ್ದನ್ ರೆಡ್ಡಿ ಅವರು ದೂರು ಕೊಟ್ಟಿದ್ದಾರೆ. ಜನಾರ್ದನ್ ರೆಡ್ಡಿ ಅವರು ಕೊಟ್ಟಿರುವಂತಹ ದೂರು ನನ್ನನ್ನ ಕೊಲ್ಲುವಂತ ಪ್ರಯತ್ನವನ್ನ ಮಾಡಲಾಗಿದೆ ಅನ್ನೋದು ಆ ದೂರಿನ ಸಾರಾಂಶ. ಆ ದೂರಿನ ಅಡಿಯಲ್ಲಿ ಶಸ್ತ್ರಾಸ್ತ್ರ ಕಾಯ್ದೆ ಆರ್ಮ್ಸ್ ಆಕ್ಟ್ 1959 ಅಡಿಯಲ್ಲಿ ಮತ್ತು BNS section 109 ಅಂದ್ರೆ ಕೊಲೆ ಯತ್ನ ಕೇಸು, ಇದರ ಅಡಿಯಲ್ಲಿ ದೂರು ದಾಖಲಾಗಿದೆ. ಇದರಲ್ಲೂ ಕೂಡ ಪ್ರತಾಪ್ ರೆಡ್ಡಿ ಅಕ್ಯೂಸ್ಡ್, ಪ್ರತಾಪ್ ರೆಡ್ಡಿ ಆರೋಪಿ ನಂಬರ್ 5. ಸೊ 2 FIRಗಳು. ಮತ್ತೊಂದು ಕಡೆಯಲ್ಲಿ ಭರತ್ ರೆಡ್ಡಿ ಅವರ ಬೆಂಬಲಿಗರು ಕೊಟ್ಟಿರುವಂತ ದೂರು, ಚಾನಾಲ್ ಶೇಖರ್ ಅನ್ನುವಂತ ವ್ಯಕ್ತಿ ಕೊಟ್ಟಂತ ದೂರಿನ ವಿಚಾರದಲ್ಲಿ ಶ್ರೀರಾಮುಲು, ಜನಾರ್ದನ್ ರೆಡ್ಡಿ ಸೇರಿ ಬಿಜೆಪಿ ನಾಯಕರ ವಿರುದ್ಧ, ಸೋಮಶೇಖರ್ ರೆಡ್ಡಿ ಸೇರಿ ಬಿಜೆಪಿ ನಾಯಕರ ವಿರುದ್ಧವೂ ಕೂಡ ಕೊಲೆ ಯತ್ನ ಕೇಸು ದಾಖಲಾಗಿದೆ. ಮತ್ತೊಂದೆಡೆ ಪೊಲೀಸರು ಸುಮೋಟೋ ಕೇಸನ್ನು ದಾಖಲಿಸಿಕೊಂಡಿದ್ದಾರೆ ಗಲಭೆಗೆ ಸಂಬಂಧಿಸಿದಂತೆ. ಇನ್ನೊಂದು ಕಡೆ ಮೃತ ರಾಜಶೇಖರ್ ಅವರ ಸಹೋದರ ಕೊಟ್ಟಿರುವಂತಹ ದೂರಿನ ಆಧಾರದ ಮೇಲೂ ಕೂಡ FIR ದಾಖಲಾಗಿದೆ. ಒಟ್ಟು ತನಿಖೆ ಪೊಲೀಸರು ಮುಂದುವರಿಸಿದ್ದಾರೆ. ಯಾರ ಗನ್ನಿಂದ ಗುಂಡು ಹಾರಿತು ಅನ್ನುವಂಥ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ. ಪೊಲೀಸರದು ಅಲ್ಲ ಅನ್ನೋದು ಖಚಿತ ಆಗಿದೆ. ಪೊಲೀಸರ ಗನ್ನಿಂದ ಗುಂಡು ಹಾರಿದ್ದಲ್ಲ ಅನ್ನೋದು ಖಚಿತ ಆಗಿದೆ, ಪೊಲೀಸರೇ ಸ್ಪಷ್ಟಪಡಿಸಿದ್ದಾರೆ. ಈಗ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಇದೆ ವಿಚಾರಕ್ಕೆ ಸಂಬಂಧಿಸಿದಂತೆ ಲಭ್ಯ ಆಗ್ತಾ ಇದೆ. ವಾಲ್ಮೀಕಿ ಬ್ಯಾನರ್ ವಿಚಾರಕ್ಕೆ ಗಣಿನಾಡು ಬಳ್ಳಾರಿಯಲ್ಲಿ ಸಂಘರ್ಷದ ಸ್ಥಿತಿ ನಿರ್ಮಾಣ ಆಗಿರುವುದು. ಇವತ್ತು ವಾಲ್ಮೀಕಿ ಪ್ರತಿಮೆ ಅನಾವರಣ ಆಗಬೇಕಿತ್ತು, ಅದು ಮುಂದೂಡಿಕೆಯಾಗಿದೆ. ಇವತ್ತು ದಿನ ನಿಗದಿಯಾಗಿತ್ತು, ಆ ಕಾರ್ಯಕ್ರಮವನ್ನು ಮುಂದೂಡಿದೆ ಜಿಲ್ಲಾಡಳಿತ. SP ವೃತ್ತದಲ್ಲಿ ಅಥವಾ ಹಿಂದಿನ SP ವೃತ್ತ, ಈಗ ವಾಲ್ಮೀಕಿ ವೃತ್ತ, ಅಲ್ಲಿ ಪ್ರತಿಮೆ ತಯಾರಾಗಿ ನಿಂತಿತ್ತು, ಸಿದ್ಧತೆಗಳಾಗಿತ್ತು. ಈಗ ಕಾರ್ಯಕ್ರಮವನ್ನು ಮುಂದೂಡಲಾಗಿದೆ. ಹೊಸಪೇಟೆ ರಸ್ತೆಯ ವಾಲ್ಮೀಕಿ ವೃತ್ತದಲ್ಲಿ ಲೋಕಾರ್ಪಣೆಯಾಗಬೇಕಿತ್ತು. ಅಯೋಧ್ಯೆಯ ಶ್ರೀರಾಮನ ಪ್ರತಿಮೆಯನ್ನ ಕೆತ್ತಿದಂತ ಶಿಲ್ಪಿ ಅರುಣ್ ಯೋಗಿರಾಜ್ ಅವರೇ ಈ ವಾಲ್ಮೀಕಿ ಪ್ರತಿಮೆಯನ್ನ ಕೂಡ ಕೆತ್ತಿದ್ದಾರೆ. 1.18 ಕೋಟಿ ವೆಚ್ಚದಲ್ಲಿ 16 ಟನ್ ತೂಕದ ವಾಲ್ಮೀಕಿ ಮಹರ್ಷಿಯ ಪ್ರತಿಮೆ ದೃಶ್ಯ ನೋಡ್ತಾ ಇದ್ದೀರಿ. ಅದೇ ಇವತ್ತು ಉದ್ಘಾಟನೆಯಾಗಬೇಕಿತ್ತು. ಇದೇ ಪ್ರತಿಮೆ ಉದ್ಘಾಟನೆಗೋಸ್ಕರ ಬಳ್ಳಾರಿ ನಗರದಾದ್ಯಂತ ಬ್ಯಾನರ್ಗಳನ್ನು ಹಾಕಲಾಗಿತ್ತು. ಅದರಲ್ಲಿ ಭರತ್ ರೆಡ್ಡಿ ಅವರ ಫೋಟೋ, ನಾಗೇಂದ್ರ ಅವರ ಫೋಟೋ ಸೇರಿ ಕಾಂಗ್ರೆಸ್ನ ಹಲವು ನಾಯಕರ ಫೋಟೋಗಳನ್ನು ಹಾಕಲಾಗಿತ್ತು. ಸತೀಶ್ ಜಾರಕಿಹೊಳಿ ಸೇರಿ ಪ್ರಮುಖರು ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಿತ್ತು. ಆದರೆ ಈ ಎಲ್ಲ ಗೊಂದಲಗಳು, ಸಂಘರ್ಷಗಳು ಏರ್ಪಟ್ಟ ಹಿನ್ನೆಲೆಯಲ್ಲಿ ಕಾರ್ಯಕ್ರಮವನ್ನು ಮುಂದೂಡಲಾಗಿದೆ. ರಾಜಕೀಯ ನಾಯಕರ ಪ್ರತಿಷ್ಠೆಯ ಯುದ್ಧದಲ್ಲಿ ಕಾರ್ಯಕರ್ತನೊಬ್ಬ ಬಲಿಯಾಗಿದ್ದಾನೆ. ದೂರು ಪ್ರತಿದೂರುಗಳು ದಾಖಲಾಗಿದೆ, ಆರೋಪ ಪ್ರತ್ಯಾರೋಪಗಳು ಶುರುವಾಗಿದೆ. ಈ ಮಧ್ಯೆ ಕಾರ್ಯಕ್ರಮವನ್ನ ಕೂಡ ಮುಂದೂಡಲಾಗಿದೆ. ಆ ಮೂಲಕ ಏನಾಗಬೇಕಿತ್ತೋ ಬಳ್ಳಾರಿಯಲ್ಲಿ ಆ ಕಾರ್ಯಕ್ರಮ ಮುಂದೂಡಿಕೆಯಾಗಿ ಏನಾಗಬಾರ್ದಿತ್ತೋ ಅದು ಬಳ್ಳಾರಿಯಲ್ಲಾಗಿದೆ. ಸೊ ಇದರ ಮಧ್ಯೆ ಬ್ಯಾನರ್ ಗಲಾಟೆಯಲ್ಲಿ ಗುಂಡೇಟಿಗೆ ಕಾಂಗ್ರೆಸ್ ಕಾರ್ಯಕರ್ತ ಬಲಿಯಾಗಿದ್ದಾರೆ. ರಾಜಶೇಖರ್ ಅನ್ನುವಂಥ ಕಾಂಗ್ರೆಸ್ ಕಾರ್ಯಕರ್ತ ಬಲಿಯಾಗಿದ್ದಾರೆ.
ಇದು Asianet news network ಪ್ರಸ್ತುತಿ.